ನಮಸ್ಕಾರ ಸ್ನೇಹಿತರೆ, welcome to Raji's lifestyle. ಬನ್ನಿ ಸ್ನೇಹಿತರೆ, ಇದೇ ಅಕ್ಷಯ ತೃತೀಯ ದಿನ ಯಾವೆಲ್ಲ ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಬರಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಅಕ್ಷಯ ತೃತೀಯ ಯಾವ ದಿನ ಪ್ರಾರಂಭ ಆಗುತ್ತೆ, ಯಾವ ಸಮಯದಲ್ಲಿ ನಾವು ಒಳ್ಳೆಯ ವಸ್ತುಗಳನ್ನು ಅಂದರೆ ಚಿನ್ನ, ಬೆಳ್ಳಿ ಆಭರಣಗಳನ್ನು ಮನೆಗೆ ತಗೊಂಬರ್ಬೋದು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಹೊಸಬ್ರು ಇನ್ನೂ ಈ ವಿಡಿಯೋ ನೋಡಿಲ್ಲ ಅಂದರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಮತ್ತು ಕಮೆಂಟ್ಸ್ನಲ್ಲಿ ಪಿನ್ ಮಾಡಿರ್ತೇನೆ, ನೀವು ನೋಡಬಹುದು. ಈ ದಿನ ಚಿನ್ನ ಬೆಳ್ಳಿನೇ ತರಬೇಕು, ಇದು ಲಕ್ಷ್ಮೀ ಸ್ವರೂಪ, ಈ ದಿನ ಚಿನ್ನ ತಗೊಂಡ್ರೆ ಮನೆಯಲ್ಲಿ ಚಿನ್ನ ಸೇರುತ್ತೆ ಅನ್ನೋದು ಒಂದು ನಂಬಿಕೆ. ನಿಜನೇ ಅಲ್ವಾ? ಇಲ್ಲ ಅಂತಲ್ಲ, ಆದರೆ ಎಲ್ಲರಿಗೂ ಚಿನ್ನ ತಗೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಇವಾಗ ನಾನು ಹೇಳುವಂತಹ ಚಿನ್ನಕ್ಕಿಂತ ಅತಿ ಅಮೂಲ್ಯ ವಸ್ತುಗಳನ್ನು ಇದನ್ನು ನಾವು ಮನೆಗೆ ತಗೊಂಡು ಬರೋದ್ರಿಂದ ಆ ರೂಪದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ತಾಯಿನೇ ನಮ್ಮ ಮನೆಗೆ ಬರುತ್ತಾರೆ. ಹಾಗಾಗಿ ಯಾವ ವಸ್ತುಗಳನ್ನು ತಗೊಬೇಕು, ನಿಮ್ಮ ಶಕ್ತಿಯ ಅನುಸಾರ ಏನು ತಗೊಂಡ್ರೂ ಕೂಡ ಒಳ್ಳೆಯದೇನೆ. ಏನೆಲ್ಲ ತರಬಹುದು ಮೊದಲನೇದಾಗಿ ನೋಡೋಣ ಬನ್ನಿ. ಯಾರೆಲ್ಲ ಮನೆಗೆ ಕಾಮಧೇನು ತರಬೇಕು ಅಂದ್ಕೊಂಡಿದ್ದೀರೋ ದಯವಿಟ್ಟು ತಗೊಂಡು ಬನ್ನಿ. ಬೆಳ್ಳಿ, ಪಂಚಲೋಹ, ಕಂಚು, ಹಿತ್ತಾಳೆ ಈ ಥರದ್ರಲ್ಲಿ ತಗೊಂಡು ಬನ್ನಿ, ತುಂಬ ಒಳ್ಳೆಯದು. ದೇವರ ಫೋಟೋ ಏನಾದರೂ ತರಬೇಕು ಅಂತ ಇದ್ದರೆ, ಅಥವಾ ಹಳೆ ದೇವರ ಫೋಟೋ ಏನಾದರೂ ಒಡೆದು ಹೋಗಿದ್ರೆ ಅಥವಾ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅದನ್ನು ಬದಲಿಸಿ ತರಬೇಕು ಅಂತ ಇದ್ದರೆ ಅದನ್ನು ಬದಲಿಸಿ ತಗೊಂಡು ಬನ್ನಿ, ತುಂಬ ಒಳ್ಳೆಯದು. ದೇವರ ವಿಗ್ರಹಗಳು ಅಥವಾ ದೀಪಗಳು ಅದನ್ನು ತರಬಹುದು. ನೀವು ಹಳೆಯ ವಸ್ತುಗಳನ್ನು ಹಾಕಿ ಹೊಸದು ತರ್ತೀರಾ ಅಂದರೆ ನೀವು ಸೋಮವಾರ ದಿನವೇ ಹೋಗಿ ಹಳೆ ವಸ್ತುಗಳನ್ನು ಹಾಕಿ ನೀವು ಯಾವುದು ತಗೊಳ್ಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಸೆಲೆಕ್ಟ್ ಮಾಡಿ ಬನ್ನಿ. ಬುಧವಾರ ನಾನು ಈಗಾಗಲೇ ತಿಳಿಸಿರುವ ಸಮಯದಲ್ಲಿ ಮಧ್ಯಾಹ್ನ ಎರಡು ಗಂಟೆ ಒಳಗಾಗಿ ನೀವು ಆ ವಸ್ತುಗಳನ್ನು ಮನೆಗೆ ತಗೊಂಡು ಬಂದು ತೊಳೆದು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಆಮೇಲೆ ನೀವು ಅದನ್ನು ಉಪಯೋಗಿಸಿ. ಈ ರೀತಿ ಮಾಡ್ಕೊಳ್ಳಿ. ಹಾಗೆಯೇ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಕವಡೆ, ಗೋಮತಿ ಚಕ್ರ, ತಾವರೆ ಬೀಜ, ಶ್ರೀಫಲ, ಇದಂತೂ ಸಾಕ್ಷಾತ್ ಮಹಾಲಕ್ಷ್ಮಿ ತಾಯಿನೇ ಅಂತ ಹೇಳಬಹುದು. ಪುಟ್ಟ ತೆಂಗಿನಕಾಯಿ, ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ. ಮತ್ತು ಗುಂಡಡಿಕೆ, ಅರಿಶಿಣದ ಕೊಂಬು, ಗುಲ್ಗಂಜಿ, ಕೆಂಪು ಗುಲ್ಗಂಜಿ ಇದನ್ನು ಕೂಡ ಅಷ್ಟೇನೆ, ದಯವಿಟ್ಟು ತಗೊಂಡು ಬನ್ನಿ. ಈಗ ಈ ದಿನ ಮನೆಯಲ್ಲಿ ಇಪ್ಪತ್ತೊಂದು ಗುಲ್ಗಂಜಿ ಅಥವಾ ಒಂಬತ್ತು ಗುಲ್ಗಂಜಿಯನ್ನಾದರೂ ತಗೊಂಡು ಬರ್ ಬಂದಿಡಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಅದರ ಜೊತೆಗೆ ಗ್ರಂ ಗಂಧದ ಚಕ್ಕೆ ಯಾರ ಮನೆಯಲ್ಲಿ ಇಲ್ಲವೋ ಅಂಥವರು ಇದನ್ನು ತಂದು ದೇವರ ಮನೆಯಲ್ಲಿ ಇಡಬಹುದು. ಇದು ಕೂಡ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಯಾವುದು ಯಾವುದಾದರೂ ದೇವಸ್ಥಾನಕ್ಕೆ ಹೋಗಿದ್ರೆ ತಪ್ಪದೆ ತಗೊಂಡು ಬನ್ನಿ. ಆ ದಿನ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ ನಂತರ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಈ ರೀತಿ ಮಾಡುವುದರಿಂದ, ಅದರಲ್ಲೂ ಅಕ್ಷಯ ತೃತೀಯ ದಿವಸ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಹಣದ ಕೊರತೆ ಬರೋದೇ ಇಲ್ಲ.
ಸಾಕಷ್ಟು ಜನ ವರಮಹಾಲಕ್ಷ್ಮಿ ಹಬ್ಬದ ದಿನ ಏನಾದ್ರು ತೊಗೊಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ ಮುಂಚಿತವಾಗಿ ಇದೇ ಅಕ್ಷಯ ತೃತೀಯ ದಿನ ತೊಗೊಬೋದು. ಒಂದು ಹೊಸ ರೇಷ್ಮೆ ಸೀರೆ ಅಥವಾ ಯಾವುದಾದ್ರೂ ಒಂದು ಹೊಸ ಪೂಜಾ ಸಾಮಗ್ರಿಗಳನ್ನು ತೊಗೊಬೇಕು ಅಂತ ಇದ್ದರೆ ಈ ಅಕ್ಷಯ ತೃತೀಯ ದಿನ ಮನೆಗೆ ತಗೊಂಬನ್ನಿ. ಮನೆಗೆ ಈ ದಿನ ಧಾನ್ಯಗಳನ್ನು ತರೋದು ಕೂಡ ತುಂಬ ಒಳ್ಳೆಯದು. ಅಂದರೆ ಯಾವುದಾದ್ರೂ ಪ್ರಾವಿಷನ್ ಆಗಿರ್ಬೋದು, ತುಂಬ ಒಳ್ಳೆಯದು. ಅಂದರೆ ಉಪ್ಪು, ಎಣ್ಣೆ ಈ ಥರ ಯಾವುದಾದ್ರೂ ಪ್ರಾವಿಷನ್ನ ತರ್ಬೋದು. ಹೊಸ ಪೊರಕೆಯನ್ನು ಕೂಡ ಈ ದಿನ ನೀವು ತರಬಹುದು. ಇದೆಲ್ಲ ಏನೂ ತರೋದಕ್ಕೆ ಆಗಲ್ಲ ಅಂದ್ರೂ ಒಂದು ಕಲ್ಲುಪ್ಪಿನ ಪ್ಯಾಕೆಟ್ ತೊಗೊಂಡು ಬಂದು ಅದನ್ನು ದೇವರ ಮನೆಯಲ್ಲಿ ಇಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಒಂದು ಕೆಂಪು ಕುಂ ಹೂ ಇಟ್ಟು ಪೂಜೆ ಮಾಡಿ ಆ ದಿನ ಅಡುಗೆಗೆ ಈ ಉಪ್ಪನ್ನು ಉಪಯೋಗಿಸಿ, ತುಂಬಾ ಒಳ್ಳೆಯದಾಗತ್ತೆ. ಪೂರ್ತಿ ಪ್ರಾವಿಷನ್ನ ತರೋದಕ್ಕೆ ಆಗೋಲ್ಲ ಅಂತ ಅಂದರೆ ತುಪ್ಪ, ಬೆಲ್ಲ, ಉಪ್ಪು, ಅರಿಶಿನದ ಕೊಂಬು ಇಷ್ಟನ್ನಾದರೂ ಮನೆಗೆ ತಗೊಂಡು ಬನ್ನಿ. ಅಲ್ಲದೆ ವಾಸ್ತುದೋಷ ನಿವಾರ ನಿವಾರಣೆಗಾಗಿ ಕೂಡ ಈ ವಸ್ತುಗಳನ್ನು ಮನೆಗೆ ತಗೊಂಬರ್ಬೋದು. ಏನದು ಅಂದರೆ ನವಿಲುಗರಿ, ಕೊಳಲು, ಕಡುಗೋಲು, ಆಮೆ ಮತ್ತು ಕಾಮಧೇನು. ನಾನು ಮೊದಲಿಗೇನೆ ಹೇಳಿದ್ದೆ ಕಾಮಧೇನು ಕೂಡ ಮನೆಗೆ ತರಬಹುದು ಅಂತ. ಇನ್ನು ಬೆಳ್ಳಿಯ ವಸ್ತುಗಳನ್ನು ಏನಾದರೂ ತೊಗೊಬೇಕು ಅಂತ ಇದ್ದರೆ ಅಥವಾ ರಾಶಿ ಹರಳು ಇರುವಂತಹ ಉಂಗುರಗಳನ್ನು ತೊಗೊಬೇಕು ಅಂತ ಇದ್ದರೆ, ಕಾಲ್ಗೆಜ್ಜೆ, ಕಾಲುಂಗುರ ಇಂತಹದನ್ನೆಲ್ಲ ತೊಗೊಬೇಕು ಅಂತ ಇದ್ದರೆ ಖಂಡಿತವಾಗಿಯೂ ಈ ದಿನ ತೊಗೊಂಬನ್ನಿ. ದೇವರ ಮುಂದೆ ಇಟ್ಟು, ಅಂದರೆ ಅಂಗಡಿಯಿಂದ ತಂದ ತಕ್ಷಣ ಅದಕ್ಕೆ ಹಾಲು ಮತ್ತು ಅರಿಶಿನ ಹಾಕಿ ತೊಳೆದು ಆಮೇಲೆ ಒಂದು ಅರಿಶಿನದ ಬಟ್ಟೆಯ ಮೇಲೆ ಆ ವಸ್ತುಗಳನ್ನು ಇಡಬೇಕು. ಅಂದರೆ ಆಭರಣ ತಂದರೆ ಈ ತರಹ ಮಾಡಿ. ಬೇರೆ ವಸ್ತುಗಳನ್ನು ತಂದರೆ ಹಾಗೆ ಒಂದು ಮಣೆಯ ಮೇಲೆ ಅಥವಾ ಒಂದು ಸ್ಟೀಲ್ ಪ್ಲೇಟ್ ಮೇಲೆ ಇಟ್ಟು ಪೂಜೆ ಮಾಡಬಹುದು. ಅದನ್ನು ಒಂದು ಅರಿಶಿನ ಬಟ್ಟೆ ಮೇಲೆ ಇಟ್ಟು ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ಒಂದು ಹೂ ಇಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ಧರಿಸಬೇಕು. ಅಂದರೆ ಈ ಸಮಯದ ಒಳಗಾಗಿಯೇ ಹಾಕ್ ಹಾಕೊಬೇಕು. ಅಂದರೆ ಬೆಳಗ್ಗೆ ಆರು ಗಂಟೆಯಿಂದ ಎರಡು ಗಂಟೆ ಒಳಗಾಗಿ ಶುಭ ಮುಹೂರ್ತ ಇರುತ್ತೆ. ಅದರಲ್ಲೂ ಹನ್ನೆರಡು ಮೂವತ್ತು ಒಳಗಾಗಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಚಿನ್ನ, ಬೆಳ್ಳಿ ಆಭರಣಗಳನ್ನು ತಗೊಂಡ್ಬಂದಿದ್ರೆ ಈ ಸಮಯದಲ್ಲಿ ಪೂಜೆನೂ ಮಾಡಿ ನೀವು ಧರಿಸಿಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ಆ ದಿನ ಹುಡುಕಿ ಶಾಪಿಂಗ್ ಮಾಡಬೇಕು ಅಂದರೂ ತುಂಬ ಕಷ್ಟ ಆಗುತ್ತೆ. ಮುಂಚಿತವಾಗಿಯೇ ಶಾಪಿಂಗ್ ಮಾಡಿ ದುಡ್ಡು ಕೊಟ್ಟು ಅದನ್ನು ಅಲ್ಲೇ ಬಿಟ್ಟು ಬನ್ನಿ. ಈ ಸಮಯದಲ್ಲಿ ತಗೊಂಡು ಬಂದು ಪೂಜೆ ಮಾಡಿ. ಇನ್ ನಿಮ್ಮ ಮನೆ ಮನೆಗೆ ಏನಾದರೂ ಗಿಡಗಳನ್ನು ತರಬೇಕು ಅಂತ ಇದ್ದರೆ ಈ ದಿನ ತುಳಸಿ ಗಿಡ, ವೀಳ್ಯದೆಲೆ ಗಿಡ, ಮಲ್ಲಿಗೆ ಹೂವು, ದಾಸವಾಳ ಗಿಡಗಳನ್ನು ತಗೊಂಬನ್ನಿ. ನಿಜಕ್ಕೂ ಹೇಳುತ್ತೀನಿ, ತುಂಬಾ ಒಳ್ಳೆಯದಾಗತ್ತೆ. ಇದಲ್ಲದೆ ಈ ದಿನ ಜೇನುತುಪ್ಪ, ಕೆಂಪು ಕಲ್ಲು ಸಕ್ಕರೆ, ಖರ್ಜೂರ, ಒಣದ್ರಾಕ್ಷಿ, ಬಾದಾಮಿ ಈ ಐದು ವಸ್ತುಗಳನ್ನು ಕೂಡ ಮನೆಗೆ ತಗೊಂಬರ್ಬೋದು. ಇದನ್ನು ತಗೊಂಬಂದು ಒಂದು ಬಟ್ಟಲಲ್ಲಿ ಹಾಕಿ, ಬೆಳ್ಳಿ ಬಟ್ಟಲು ಅಥವಾ ಪ್ಲೇಟ್ ಏನಾದರೂ ಇದ್ದರೆ ಅದರಲ್ಲಿ ಹಾಕಿ, ಹಿತ್ತಾಳೆ ಪ್ಲೇಟು ಆಗಿರಬಹುದು.
ಹಾಕಿ ಹಾಕಿಡ್ಬೋದು. ಒಂದು ಕಪ್ಪಲ್ಲಿ ಕೂಡ ಹಾಕಿಡ್ಬೋದು. ಗಾಜಿನ ಕಪ್ಪು, ಬೌಲು ಏನಾದರೂ ಸರಿ ಅದರಲ್ಲಿ ಹಾಕಿ ಒಂದು ಕೆಂಪು ಹೂವನ್ನು ಇಟ್ಟು ಅದರ ಮೇಲೆ ಒಂದು ತುಳಸಿ ದಳ ಇಟ್ಟು ಪೂಜೆ ಮಾಡಿ. ಅಷ್ಟೇ ಅಲ್ಲ, ಈ ದಿನ ಇದರ ಜೊತೆಗೆ ನೀವು ಲವಂಗ, ಏಲಕ್ಕಿ, ಬಾದಾಮಿ ಇದನ್ನು ಕೂಡ ತರಬಹುದು. ತುಂಬಾ ಒಳ್ಳೆಯದು. ಇದನ್ನೆಲ್ಲ ಕೂಡ ನೀವು ಒಂದು ಕಪ್ಪಿನಲ್ಲಿ ಹಾಕಿ ಪೂಜೆ ಮಾಡಿ ನಂತರ ಒಂದು ಕೆಂಪು ವಸ್ತ್ರದಲ್ಲಿ ಆರು ಲವಂಗ, ಆರು ಏಲಕ್ಕಿ, ಆರು ಬಾದಾಮಿ ಕಾಯಿ ಇಷ್ಟನ್ನು ಮಾತ್ರ ಹಾಕಿ ತೆಗೆದು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಟುಕೊಳ್ಳಿ. ಉಳಿದಿದ್ದನ್ನು ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ಸ್ವೀಕರಿಸಿ. ಈ ರೀತಿ ನೀವು ಲವಂಗ, ಏಲಕ್ಕಿ, ಬಾದಾಮಿ ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ಅಮ್ಮ ಲಕ್ಷ್ಮಿಯ ಸ್ವರೂಪ ಧನವೃದ್ಧಿಯಾಗುತ್ತದೆ. ಸಣ್ಣ ತಾಮ್ರದ ಚೊಂಬು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಇದು ನಿಮಗೆ ಸೂರ್ಯನಿಗೆ, ಚಂದ್ರನಿಗೆ ಅರ್ಘ್ಯ ಅರ್ಪಿಸುವುದಕ್ಕೆ ತುಂಬ ಉಪಯೋಗವಾಗುತ್ತದೆ. ಯಾರ ಹತ್ತಿರ ತಾಮ್ರದ ಚೊಂಬು ಇಲ್ಲವೋ ಅಂತಿರೋ ಅಂಥವರು ಇದೇ ಅಕ್ಷಯ ತೃತೀಯ ದಿನ ತಗೊಳ್ಳಿ. ತಾಮ್ರದ ಚೊಂಬು ಮನೆಗೆ ತಂದು ಚೆನ್ನಾಗಿ ತೊಳೆದು ಅದರ ತುಂಬ ನೀರು ತುಂಬಿಸಿ ದೇವರ ಮನೆಯಲ್ಲಿ ಇಡಿ, ಪೂಜೆ ಮಾಡಿ. ಆ ನಂತರ ಅದೇ ನೀರಿನಿಂದ ಸೂರ್ಯನಿಗೆ ಅರ್ಘ್ಯ ಕೊಡಿ. ಇದು ಕೂಡ ತುಂಬ ಒಳ್ಳೆಯದು. ಮನೆಗೆ ಏನೂ ತಗೊಳಕ್ಕಾಗಲ್ಲ, ದೇವರು ಎಲ್ಲ ಕೊಟ್ಟಿದ್ದಾರೆ, ನಮ್ಮ ಮನೇಲಿ ಎಲ್ಲ ಇದೆ ಅನ್ನೋರು ಇಲ್ ಇಲ್ಲದೆ ಇರೋರಿಗೆ ನಿಮ್ಮ ಕ ಕೈಲಾದಷ್ಟು ಸಹಾಯ ಮಾಡಿ. ಆ ದಿನ ಪ್ರಾಣಿ ಪಕ್ಷಿಗಳಿಗೆ ತಿನ್ನೋದಕ್ಕೆ ಏನಾದರೂ ಕೊಡಿ. ಹಸುಗಳಿಗೆ ಬಾಳೆಹಣ್ಣು, ಚಪಾತಿ ಇಂಥದನ್ನು ಕೊಡಿ. ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿರುವಂಥ ಅರ್ಚಕರಿಗೆ ನಿಮ್ಮ ಕೈಲಾದಷ್ಟು ದಕ್ಷಿಣೆ ಕೊಟ್ಟು ಆಶೀರ್ವಾದ ತಗೊಳ್ಳಿ. ಹಾಗೆಯೇ ದೇವಸ್ಥಾನದ ಹೊರಗೆ ಬರ್ತಾ ಅಲ್ಲಿ ಹೊರಗಡೆ ಕೂತಿರುವ ಭಿಕ್ಷುಕರಿಗೆ ನಿಮ್ಮ ಕೈಲಾಗಷ್ಟು ಏನಾದರೂ ಸಹಾಯ ಮಾಡಿ. ಅಂಥವರಿಗೆ ಊಟ ಕೊಡೋದನ್ ಕೊಡೋದು ಈ ಥರ ಅದನ್ನೆಲ್ಲ ಮ ಏನಾದರೂ ಆ ದಿನ ದಾನ ಧರ್ಮ ಮಾಡುವ ಮಾಡುವುದು ಕೂಡ ತುಂಬ ಒಳ್ಳೆಯದು. ನಾವು ಮನೆಗೆ ವಸ್ತು ತಗೊಂಡು ಬರಬೇಕು, ಇದರಿಂದಾನೇ ಲಕ್ಷ್ಮಿ ಬರ್ತಾರೆ ಅಂತಲ್ಲ. ಆ ದಿನ ನಾವು ಮಾಡುವಂಥ ಒಳ್ಳೆಯ ಕೆಲಸಗಳಿಂದ ಕೂಡ ಪುಣ್ಯದ ರೂಪದಲ್ಲಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರುತ್ತಾರೆ. ಅಕ್ಷಯ ತೃತೀಯ ದಿನ ಮನೆಗೆ ಏನೆಲ್ಲ ತರಬಹುದು ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೇನೆ. ಅಲ್ಲದೆ ಈ ದಿನ ತುಂಬ ಜನ ಗೃಹ ಪ್ರವೇಶ, ಮನೆಗೆ ಹಾಲಿಕ್ಕಿಸುವುದು, ಅಂದರೆ ಹೊಸ ಬಾಡಿಗೆ ಮನೆಗೆ ಹಾಲಿಕ್ಕಿಸುವುದು, ಈ ಥರ ಒಳ್ಳೆ ಶುಭ ಕಾರ್ಯಗಳನ್ನು ಮಾಡುತ್ತಿರ್ತಾರೆ. ತುಂಬಾ ಒಳ್ಳೆಯದು. ಈ ವರ್ಷದ ಅಕ್ಷಯ ತೃತೀಯ ತುಂಬಾ ವಿಶೇಷ ಅಂತ ಹೇಳ್ಬಹುದು. ಒಳ್ಳೆಯ ಶುಭ ನಕ್ಷತ್ರ, ಶುಭ ಯೋಗದಿಂದ ಕೂಡಿರೋದ್ರಿಂದ ಆ ದಿನ ನಮ್ಮ ಮನೆಗೆ ಏನೇ ತಗೊಂಬಂದರೂ ಕೂಡ ಅದರ ಮುಖಾಂತರ ಮಖ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾರೆ. ಆ ದಿನ ಸಂತೋಷವಾಗಿ ಖುಷಿಯಾಗಿ ಕಳೀರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ? Thank you ಸ್ನೇಹಿತರೆ. ಮತ್ತೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ನಾನು ಹೇಳಿರೋದು ನಿಮಗೆ ಸರಿ ಅಂತ ಅನಿಸಿದ್ರೆ ಒಂದು ಪುಟ್ಟದಾದ ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ಹಾಕಿ. ಹಾಗೆಯೇ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಈ ಥರ ಹೆಚ್ಚಿನ ಮಾಹಿತಿಯ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನನಗೆ ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಗ್ಬರ್ಲಾ? Thank you.